ಒಂದು ರಾಜ್ಯ ಸರ್ಕಾರ ನುಡಿದಂತೆ ನಡೆದು ತಾವು ಕೊಟ್ಟ ಭರವಸೆಗಳನ್ನು ಈಡೇರಿಸಿದಾಗ ಅದು ಉತ್ತಮ ಮತ್ತು ಸದೃಢ ಬದುಕಿಗೆ ನಾಂದಿಯಾಗುತ್ತದೆ ಅದರಂತೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಐದು ಗ್ಯಾರಂಟಿ ಯೋಜನೆಗಳು ಕರ್ನಾಟಕದ ಪ್ರತಿಯೊಬ್ಬರಿಗೂ ಶಕ್ತಿ ನೀಡುತ್ತದೆ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣ ಕುಟುಂಬಗಳಿಗೆ ಉಚಿತ ಆಹಾರ ಧಾನ್ಯ ನಿರುದ್ಯೋಗಿಗಳಿಗೆ ಆರ್ಥಿಕ ನೆರವು ವಿದ್ಯುತ್ ಸಹಾಯಧನ ಮತ್ತು ಮಹಿಳೆಯರಿಗೆ ನೇರ ನಗದು ಸಹಾಯದ ಯೋಜನೆಗಳನ್ನು ನೀಡುವುದು ಕೇವಲ ಒಂದು ಸರ್ಕಾರದ ಉತ್ತಮ ಆಡಳಿತಕ್ಕೆ ನಿದರ್ಶನವಷ್ಟೇ ಅಲ್ಲದೆ ಇದು ಹಾರೈಕೆ ಮತ್ತು ಬದ್ಧತೆಯ ಕ್ರಾಂತಿಯಾಗಿದೆ ಚಾಮರಾಜನಗರದೆಲ್ಲೆಡೆ ಈ ಪ್ರಸಕ್ತ ಯೋಜನೆಗಳಿಂದ ಬದುಕು ಬದಲಾಯಿಸಿಕೊಂಡ ನಿಜವಾದ ಫಲಾನುಭವಿಗಳ ಧ್ವನಿಯನ್ನು ಕೇಳುತ್ತಿದ್ದರೆ ಈ ಅನುಷ್ಠಾನಕ್ಕೆ ತಂದ ಯೋಜನೆಗಳಿಂದ ಯಾವ ರೀತಿ ಉತ್ತೇಜನ ದೊರಕಿದೆ ಎಂಬುದು ತಿಳಿಯುತ್ತದೆ ಯಜಮಾನ್ರು ಏ ಜಾಗದ ಎಲ್ಲಿಗೂ ಆಗೋಕ್ಕಾಗಲ್ಲ ಕೂಲಿಗೆ ನಮಗೆ ಎಂಬತ್ತು ರೂಪಾಯಿ ಅಕ್ಕಿ ಅದ ಒಂದು ಕೆ ಜಿ ತಂದು ಊಟ ಮಾಡೋಕ್ಕಾಗಲ್ಲ ಇವಾಗ ಅಕ್ಕಿ ನೂರು ರಾಗಿನೂ ಕೊಡ್ತಾರೆ ಅದರ ದುಡ್ಡು ಖರ್ಚುಗಾಯ್ತದ ನಮಗೆ ಸಿದ್ರಾಮಯ್ಯನ ಅಕ್ಕಿ ಬಂತು ಸಹ ಅದು ಇನ್ನೂ ಒಂಬೈನೂ ಎಂಟುನೂರೈದು ರೂಪಾಯಿ ಬತ್ತ ಅದು ಬೇಳೆ ಗಾರ ಉಪ್ಪು ಅವು ಇವು ತಕತ್ತಿನ ಸಹ ಟಮಾಟನ್ಗೂ ಕೊಣ್ಮೇ ಇಟ್ಟಲ್ಲ ಸಿದ್ರಮಯ್ಯ ಕೊಟ್ಟದು ಹಿಂಗೆ ಕೊಡಲಿ ಸಹ ನಮ್ಗೆ ಮುಂದೆ ಮುಂದೆ ಉಪಯೋಗ ಇತ್ತು ಅವ್ರು ಕೊಡಿದ್ರೆ ನಮ್ಗೆ ಗತಿನೇ ಇಲ್ಲ ಸರ್ ತರಕಾರಿ ತಗೊಳಕ್ಕೂ ಕಾಸು ಇರಲಿಲ್ಲ ಅಷ್ಟು ಕಷ್ಟಪಟ್ಟಿದ್ದೀವಿ ನಮ್ಮ ತಂದೆ ಒಬ್ಬರು ಮಗ್ಗನೇ ಅದು ತರಬೇಕು ನಾವು ಊಟ ಮಾಡಬೇಕು ಜನ ನಾವು ಮಕ್ಕಳು ನಮ್ಮ ತಂದೆ ತಾಯಿಗೆ ಇದು ನಾವು ಅನ್ಭೋಗ್ಸಿದ್ದೀವಿ ನಾವು ಚಿಕ್ಕ ಹುಡುಗ್ರಿಂದ ಅನ್ಭೋಗ್ಸಿದ್ದೀವಿ ಅನ್ನ ಇಲ್ಲದೆ ಗೇಜಿ ಕಾಯ್ಸೋಕ್ಕೂ ಇಲ್ಲದೆ ಅನ್ಭೋಗ್ಸಿದ್ದೀವಿ ಇವಾಗ ಪರವಾಗಿಲ್ಲ ಪರಮಾತ್ಮ ಅನ್ನ ಕೊಟ್ಟಿದ್ದಾನೆ ಅಂತ ದೇವ್ರ ಕಂಡಾಗೆ ಅನ್ನ ಭಾಗ್ಯ ಕೊಡ್ತಾ ಇದ್ದಾರೆ ನಮಗೆ ತುಂಬಾ ತೊಂದರೆ ಇದ್ವು ಇವಾಗ ನಮಗೆ ಸೊಸೈಟಿ ಅಕ್ಕಿ ಬತ್ತಲೆ ನಮಗೆ ಹೊಟ್ಟೆ ತುಂಬಾ ಊಟ ಮಾಡ್ತೀವಿ ಅನ್ನ ಬಗ್ಗೆ ಮಕ್ಕಳಿಗೆಲ್ಲ ನಮಗೆಲ್ಲ ಒಂದು ಹೊಟ್ಟೆ ಅನ್ನ ಆಯ್ತು ಚೆನ್ನಾಗಿದೆ ಈ ಯೋಜನೆ ಕರ್ನಾಟಕ ಸರ್ಕಾರದ ಸಾಮಾಜಿಕ ಕಳಕಳಿಗೆ ಸಾಕ್ಷಿಯಾಗಿದೆ ಸಿದ್ದರಾಮಯ್ಯನವರು ಕೊಡುವಂಥ ಗೃಹಲಕ್ಷ್ಮಿ ಹಣದಿಂದ ನಮ್ಮ ಮಕ್ಕಳಿಗೆ ಹುಷಾರಿಲ್ಲ ಅಂದರೆ ಮೆಡಿಸನ್ ತಗೋತಿದ್ವಿ ಮತ್ತು ಮಕ್ಕಳಿಗೆ ಪುಸ್ತಕ ಪೆನ್ನು ಬುಕ್ಕು ಇದನ್ನೆಲ್ಲ ಕೊಡಿಸ್ತಿದ್ವಿ ಗುರುಘಾ ಲಕ್ಷ್ಮಿ ದುಡ್ಲಿ ಎರಡು ಸಾವಿರ ಬರ್ತದಲ್ಲ ಅದರಲ್ಲಿ ಬಿ ಪಿ ಮಾತ್ರೆ ತೊಗೋತೀನಿ ಮಕ್ಕಳಿಗೆ ಇದು ಟೇಬಲ್ಗಳು ಕೊಡಿಸಿದ್ದೀನಿ ಬರಿಯೋಕ್ಕೆ ಕೂತ್ಕೊಂಡು ಆಲೂ ಮೊಸರು ತಗೋತೀನಿ ತರಕಾರಿ ತಗೋತೀನಿ ನಮ್ಮ ಮನೆಯವರು ಬರೋ ಗಂಟ ನಾನು ಕೈಯಲ್ಲ ಇನ್ನೂ ನೂರು ನೂರು ರೂಪಾಯಿ ಮಿಕ್ಕಿ ಇದ್ದೀನಿ ನಮ್ಮ ಹಸ್ಬೆಂಡ್ ಬಂದು ಕೊರೋನಾ ಎರಡನೇ ವೇಲೆ ಎಕ್ಸ್ಪೈರ್ಡ್ ಆದರು ಸೊ ನಾನು ಒಬ್ಳೇ ಇದ್ದಿದ್ದರಿಂದ ನನ್ನ ಮಗನ್ನ ಓದಿಸೋದಕ್ಕೆ ಈ ಗೃಹಲಕ್ಷ್ಮಿ ಹಣ ಬಂದಿದ್ದರಿಂದ ಟ್ಯೂಷನ್ ಫೀಸ್ಗೆ ಸ್ಕೂಲ್ ಫೀಸ್ಗೆ ಉಪಯೋಗ ಆಗಿದೆ ಮಂತ್ಲಿ ಮಂತ್ಲಿ ಬರೋದ್ರಿಂದ ನಮಗೆ ತುಂಬ ಉಪಯೋಗ ಆಗಿದೆ ಅಂದರೆ ನಮ್ಮ ಹಸ್ಬೆಂಡ್ಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಗಿದೆ ಅದರಿಂದ ನಾವು ಸ್ವಲ್ಪ ವ್ಯಾಪಾರ ಮಾಡ್ತಾ ಇದ್ದೀವಿ ಬಜ್ಜಿ ಬೋಂಡ ವ್ಯಾಪಾರ ಆ ಥರ ಮಾಡ್ತಾ ಇದ್ದೀವಿ ಅದರಿಂದ ಸ್ವಲ್ಪ ಮನೆ ಖರ್ಚು ಮಕ್ಕಳ ಎಜುಕೇಷನು ಆ ಥರ ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದೀವಿ ಸರ್ ನಾವು ತುಂಬಾ ಉಪಯೋಗ ಆಗಿದೆ ನನಗೆ ಗೃಹಲಕ್ಷ್ಮಿಯಿಂದ ಯಾಕಂದರೆ ಗೃಹಲಕ್ಷ್ಮಿಯಿಂದ ಹೇಳ್ಬೇಕಾದ್ರೆ ಮೊದಲೇದಾಗಿ ನನ್ನ ಮಗಳ ಫೀಸ್ ಕಟ್ಟಿದ್ದೀನಿ ನಾನು ಒಂದೊಂದು ಸಲ ನಮ್ಮ ಮನೆಯವರು ಏನಾದರೂ ಈ ತೋಟದಲ್ಲಿ ಇದೆ ಎಕ್ಸಾಂಪಲ್ ತೋಟಕ್ಕೆ ದುಡ್ಡು ಔಷಧಿ ಒಡೆಯಕ್ಕೂ ದುಡ್ಡು ಇಲ್ಲಾಂದರೆ ಗೃಹಲಕ್ಷ್ಮಿ ದುಡ್ಡು ಕೂಡ ನಾವು ಯೂಸ್ ಮಾಡ್ಕೊಂಡಿದ್ದೀವಿ ಸರ್ ಮೇಡಮ್ ಎರಡು ಸಾವಿರ ರೂಪಾಯಿನ ತಿಂಗಳ ಆದಾಯದಲ್ಲಿ ರೇಷನ್ ತಗೊಳ್ಳೋದ್ರಿಂದ ಹಿಡಿದು ಮೂಲಭೂತ ಸೌಕರ್ಯಗಳನ್ನ ಪಡ್ಕೊಳ್ಳೋದ್ರಲ್ಲಿ ಇವ್ರಿಗೆ ತುಂಬಾ ಅನುಕೂಲ ಆಗಿದೆ ಮುಂದಕ್ಕೆ ಇದೇ ಕಂಟಿನ್ಯೂ ಮಾಡಿದ್ರೆ ಅನುಕೂಲ ಆಗುತ್ತೆ ಸರ್ಕಾರದಿಂದ ಧನ್ಯವಾದ ಗೃಹಲಕ್ಷ್ಮಿ ಯೋಜನೆ ನಮ್ಮ ರಾಜ್ಯದ ಮಹಿಳೆಯರ ಬದುಕಿಗೆ ಭರವಸೆಯಾಗುವ ಮಹತ್ತರ ಯೋಜನೆಯಾಗಿದೆ ಈ ಮೂಲಕ ಕರ್ನಾಟಕದಲ್ಲಿ ಪರಿವರ್ತನೆಯ ಹೊಸ ಯಾನ ಆರಂಭವಾಗಿದ್ದು ಪ್ರತಿಯೊಬ್ಬ ಮಹಿಳೆಯು ಸ್ವಾವಲಂಬನೆಯ ಹೆಜ್ಜೆ ಇಟ್ಟಿದ್ದಾರೆ ಗೃಹ ಜ್ಯೋತಿ ಯೋಜನೆಯಿಂದ ತುಂಬಾ ಯೂಸ್ ಆಗ್ತಾ ಇದೆ ಮುನ್ನೂರು ರೂಪಾಯಿ ಬರ್ತಿತ್ತು ಇವಾಗ ನಮ್ಗೆ ಫ್ರೀ ಆಗಿದೆ ಲೈಟ್ ಬಿಲ್ಲು ಈಗ ಸ್ವಲ್ಪ ಅನುಕೂಲ ಆಗಿದೆ ಮೊದಲು ಲೈಟ್ ಬಿಲ್ಲು ಮುನ್ನೂರ್ ಮೇಲೆ ಹೋಗ್ತಿತ್ತು ಅವಾಗ ನಮ್ ತಂದೆಯವರು ಲೈಟ್ ಹಾಕ ಓದಕ್ ಬರ್ತಿರ್ಲಿಲ್ಲ ಇವಾಗ ಓದ್ಬೋದು ಲೈಟ್ ಹಾಕೊಂಡು ಮತ್ತು ಬರಿಬೋದು ತುಂಬ ಅನುಕೂಲವಾಗಿದೆ ನಮಗೆ ಎಷ್ಟೊತ್ತರದ್ದು ಓದ್ಬೋದು ನಾವು ಮುನ್ ಮೊದಲೆಲ್ಲ ಕರೆಂಟ್ ಬಿಲ್ ಕಟ್ತಾ ಇದ್ದಾಗ ಸರ್ ಎಷ್ಟೊಂದು ಸರಿ ಕರೆಂಟ್ ಬಿಲ್ ಕಟ್ಟಕ್ಕಾಗದೇ ಫೀಸ್ ಎಲ್ಲ ಕಿತ್ಕೊಂಡು ಹೋಗಿದ್ದಾರೆ ಅದೆಲ್ಲ ಪ್ರಾಬ್ಲಮ್ ಆಗ್ತಿತ್ತು ಸರ್ ಇವಾಗ ಆ ಥರ ಏನೂ ಪ್ರಾಬ್ಲಮ್ ಇಲ್ಲ ಕರೆಂಟ್ ಬಿಲ್ ದುಡ್ಡಿಂದನೇ ಮಕ್ಕಳಿಗೆ ಓದಿಸ್ತಾ ಇದ್ದೀವಿ ಗೃಹ ಜ್ಯೋತಿ ಬಂದಿರೋದ್ರಿಂದ ಪವರ್ ಮಿಷನ್ ತಗೊಂಡಿದ್ದೀವಿ ಕರೆಂಟ್ ಒತ್ತಿಗೂ ಇರೋದರಿಂದ ನನಗೆ ಬಟ್ಟೆ ಉಲಿಯೋಕ್ಕೆ ಅನುಕೂಲ ಆಗ್ತಾಯಿದೆ ಜಾಸ್ತಿ ಬಟ್ಟೆನ ಹೊಲಿತಾ ಇದ್ದೀನಿ ಈಗ ಫಸ್ಟು ಲೈಟ್ ಬಿಲ್ ಬತ್ತಿತ್ತು ಜಾಸ್ತಿ ಸಾವಿರ ಸಾವಿರದ ಇನ್ನೂರು ರೂಪಾಯಿ ಬತ್ತಿತ್ತು ಅದರಿಂದಾಗಿ ನಮಗೆ ಭಾರಿ ತೊಂದರೆ ಅದು ಅರ್ಧ ಒಂದು ಗಂಟೆ ಜಾಸ್ತಿ ಲೇಟ್ ಆದರೂ ಲೈಟ್ ಬಿಲ್ ಕಟ್ ಮಾಡ್ಬಿಟ್ಟು ಹೊಡಾಕ್ತಿದ್ರು ಈಗ ನಾವು ಲೈಟ್ ಬಿಲ್ ಒಂದು ಸಾವಿರ ಒಂದುವರೆ ಸಾವಿರ ರೂಪಾಯಿ ತಿಂಗಳಿಗೆ ಕಟ್ಟಿದ್ವು ಈಗ ಆ ಹಣ ಉಳಿಸಿ ಸ್ಕೂಲ್ ಫೀಸ್ಗೆ ಮತ್ತೆ ಮನೆ ಖರ್ಚಿಗೆ ಅದಕ್ಕೆ ಅದಕ್ಕೆ ನಾವು ಯೂಸ್ ಇದ್ದೀವಿ ನಾವು ಬಾಡಿಗೆ ಕಟ್ಕೊಂಡು ಜೀವನ ಮಾಡ್ತಾ ಇರೋದ್ರಿಂದ ನಮ್ಗೆ ಗೃಹ ಜ್ಯೋತಿ ಯೋಜನೆ ಅಮೌಂಟ್ ತುಂಬಾ ಉಪಯುಕ್ತವಾಗಿದೆ ಗೃಹ ಜ್ಯೋತಿ ಎಂಬ ಮಹತ್ತರ ಯೋಜನೆಯಿಂದ ಕರ್ನಾಟಕ ಸರ್ಕಾರವು ಉಚಿತ ವಿದ್ಯುತ್ ನೀಡುವ ಮೂಲಕ ಮನೆ ಮನೆಯಲ್ಲೂ ಬೆಳಕಾಗಿ ಅಭಿವೃದ್ಧಿಗೆ ನಾಂದಿಯಾಗಿದೆ ಈ ಶಕ್ತಿ ಯೋಜನೆಯಿಂದ ನಮ್ಗೆ ತುಂಬ ಉಪಯೋಗ ಆಗಿದೆ ಹೇಗೆ ಅಂತಂದರೆ ನಾವು ಫೀಲ್ಡ್ ವರ್ಕ್ ಮಾಡೋದ್ರಿಂದ ಹಳ್ಳಿಗಳಿಗೆ ಹೋಗಿ ವರ್ಕ್ ಮಾಡೋ ಅಂಥದ್ದು ಹಾಗಾಗಿ ನಮ್ಗೆ ಹೋಗೋಕ್ಕೆ ಕೆ ಎಸ್ ಆರ್ ಟಿ ಸಿ ಇರೋದ್ರಿಂದ ತುಂಬಾ ಉಪಯೋಗ ಆಗ್ತಾ ಇದೆ ಸೇವ್ ಆಗ್ತಾ ಇದೆ ಇವಾಗ ನಮ್ ಸಿದ್ದರಾಮಯ್ಯ ಮಾಡಿದ್ದಾರೆ ಶಕ್ತಿ ಯೋಜನೆ ಅಂತ ಅದರಿಂದ ಯೂಸ್ಫುಲ್ ಆಗಿದೆ ಯಾಕಂದ್ರೆ ಇವಾಗ ನಾವು ದಿನ ಅಪ್ ಅಂಡ್ ಡೌನ್ ಮಾಡ್ಬೇಕಾದ್ರೆ ದಿನಕ್ಕೆ ರೂಪಾಯಿ ಮೇಲೆ ನಮ್ಗೆ ಖರ್ಚಾಗುತ್ತೆ ಇವಾಗ ಅದನ್ನ ನಾವು ಸೇವ್ ಮಾಡ್ಕೊಂಡು ನಾವು ಬುಕ್ಸ್ ಆಗಲಿ ಏನಾದ್ರೂ ಜೆರಾಕ್ಸ್ ಪಿ ಡಿ ಎಫ್ ಏನಾದ್ರೂ ತಗೋಬಹುದು ಅದರಿಂದ ನಮ್ಗೆ ತುಂಬಾ ಯೂಸ್ಫುಲ್ ಆಗಿದೆ ಈಗ ಫ್ರೀ ಬಸ್ ಇರೋದ್ರಿಂದ ಸ್ವಲ್ಪ ಎಲ್ಲಾರು ದೇವ್ರ ದರ್ಶನಕ್ಕೆ ಹೋಗ್ಬೇಕು ಅಂದಾಗ ತುಂಬಾ ಉಪಯೋಗ ಆಗ್ತಾ ಇದೆ ಮತ್ತೆ ನಾನು ಡೈಲಿ ಕೂಡ ನನ್ನ ಮಗಳು ಪಿಕಪ್ ಮಾಡೋಕ್ಕೆ ನಾನು ನಗರಕ್ಕೆ ಬರ್ತಾ ಇದ್ದೀನಿ ಅದಕ್ಕೆ ಫ್ರೀ ಬಸ್ಸಿಂದಲೇ ಬರ್ತಾಯಿದ್ದೀನಿ ನಾನು ಗೌರ್ಮೆಂಟ್ ಬಸ್ಸಿಂದ ಡೈಲಿ ಕರ್ಕೊಂಡೋಗಿ ಕರ್ಕೊಬಂದುಬಿಡ್ತೀನಿ ಸ್ಕೂಲ್ಗೆ ಅದೊಂದು ತುಂಬ ಅನುಕೂಲ ಆಗಿದೆ ನಮಗೆ ನಮ್ಮ ಕೆಲಸಕ್ಕೆ ಓಡಾಡಬೇಕು ಅಂದರೆ ನಾವು ಫ್ರೀಯಾಗ ಯುಟಿಲೈಸ್ ಮಾಡ್ಕೋತಾ ಇದ್ದೀವಿ ಅದನ್ನೆಲ್ಲ ಇದರಿಂದ ನಮಗೆ ಎಲ್ಲಾದರೂ ಹೋಗ್ಬೇಕಂದ್ರೆ ನಮ್ಮ ಮನೆಯವ್ರಿಗೆ ದುಡ್ಡು ಕೇಳೋದು ಹಂಗೆಲ್ಲ ಅವಶ್ಯಕತೆ ಏನಿರೋದಿಲ್ಲ ನಮ್ಗೊಂದು ರೀತಿ ಉಪಯೋಗನೇ ಇದೆ ಇದರಿಂದ ಶಕ್ತಿ ಯೋಜನೆಯಿಂದ ನಂಗೆ ಕಾಲೇಜ್ಗೆ ಹೋಗಿದ್ದು ಬರೋಕ್ಕೆ ತುಂಬ ಈಸಿ ಆಗ್ತಾಯಿದೆ ಬೇರೆ ದಿನ ಎಲ್ಲ ಪಾಸ್ಗೆಲ್ಲ ದುಡ್ಡು ಕೊಟ್ಬಿಟ್ಟು ಪಾಸ್ ಮಾಡಿಸ್ಬೇಕಿತ್ತು ಕಷ್ಟ ಆಗ್ತಾಯಿತ್ತು ಇವಾಗ ಏನಿಲ್ಲ ಫ್ರೀ ಇರೋದ್ರಿಂದ ಡೈಲಿ ಅಪ್ ಅಂಡ್ ಡೌನ್ ಮಾಡ್ಬೋದು ಕಾಲೇಜ್ಗೆ ಹಾಸ್ಟೆಲ್ ಇರೋ ಅವಶ್ಯಕತೆ ಇಲ್ಲ ಎಳಂದೂರ್ಗೆ ಅಪ್ ಅಂಡ್ ಡೌನ್ ಕಾ ಬರೀ ಟೆಂತ್ ತನಕ ಇದೆ ಕಾಲೇಜ್ ಇಲ್ಲ ಇಲ್ಲಿಗೆ ಬಂದು ಓದಬೇಕು ಬಸ್ಗೆ ತುಂಬಾನೇ ಅವಕಾಶ ಮಾಡ್ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಸರ್ ಅವರು ಆಧಾರ್ ಕಾರ್ಡ್ ಅವಕಾಶನ ಫ್ರೀಯಾಗಿ ಮಾಡಿಕೊಟ್ಟಿದ್ದಾರೆ ಮಹಿಳೆಯರಿಗೆ ತುಂಬಾನೇ ಖುಷಿ ಆಯಿತು ನಮ್ಗೆ ಓದೋಕ್ಕೂ ತುಂಬಾನೇ ಅನುಕೂಲ ಆಯಿತು ಸೊ ಅವ್ರಿಗೆ ಥ್ಯಾಂಕ್ ಯು ಸೋ ಮಚ್ ಶಕ್ತಿ ಯೋಜನೆಯ ಸ್ವರೂಪ ಮಹಿಳೆಯರಿಗೆ ಉಚಿತ ಬಸ್ ಸೇವೆ ನೀಡುವುದಕ್ಕಿಂತ ಮುಖ್ಯವಾಗಿ ಮಹಿಳೆಯರಲ್ಲಿನ ಸ್ವತಂತ್ರವನ್ನು ಜಾಗೃತಗೊಳಿಸುವುದಾಗಿದೆ ಈ ಮೂಲಕ ಮಹಿಳೆಯರು ತಮ್ಮ ಸ್ವತಂತ್ರವನ್ನು ಹೆಮ್ಮೆಯಿಂದ ಅನುಭವಿಸುವಂತೆ ಸರ್ಕಾರದ ಈ ಯೋಜನೆ ಮಾಡಿದೆ ಸುಮಾರು ಮಹಿಳೆಯರು ಈ ಯೋಜನೆಯ ಫಲಾನುಭವಿಗಳಾಗಿದ್ದು ಸ್ವಾವಲಂಬನೆಯಿಂದ ಬದುಕು ನಡೆಸಲು ಅತ್ಯಂತ ಸಹಾಯಕವಾಗಿದೆ ನಮ್ದು ಬಂದು ತುಂಬಾ ಬಡ ಕುಟುಂಬ ನಮ್ಮ ಅಪ್ಪ ನಾವು ಜನ ಮಕ್ಕಳು ಎಜುಕೇಶನ್ ಮುಗಿಸಿ ಆರ್ ತಿಂಗಳಾಯ್ತು ಆರ್ ತಿಂಗಳಾಗಿ ನಾನು ಮನೇಲೆ ಇದ್ದೆ ಮನೇಲಿ ಇರ್ಬೇಕಾದ್ರೆ ಐದು ಗ್ಯಾರಂಟಿಗಳಲ್ಲಿ ಯುವ ನಿಧಿ ಕೂಡ ಒಂದಾಗಿತ್ತು ಈ ಒಂದು ಯುವ ನಿಧಿ ಯೋಜನೆ ಈ ಒಂದು ಸಂದರ್ಭದಲ್ಲಿ ಆರ್ಥಿಕ ಸಮಸ್ಯೆ ಇದ್ದಂತ ಸಂದರ್ಭದಲ್ಲಿ ಈ ಒಂದು ಯುವ ನಿಧಿ ಯೋಜನೆ ನಮ್ಗೆ ತುಂಬಾ ಸಹಕಾರಿಯಾಗಿದೆ ನನ್ಗೆ ಪ್ರತಿ ತಿಂಗಳು ಮೂರ್ ಮೂರ್ ಸಾವಿರ ಬರ್ತಾ ಇರೋದ್ರಿಂದ ನನ್ಗೆ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬುಕ್ಸ್ಗಳನ್ನ ತಗೊಳ್ಳೋದಕ್ಕಿರ್ಬೋದು ಕೋಚಿಂಗ್ಗೆ ಹೋಗೋದಕ್ಕಿರ್ಬೋದು ಹಾಗೇನೆ ನನಗೆ ಓಡಾಡೋದಕ್ಕೆಲ್ಲ ಯೂಸ್ಫುಲ್ ಆಯಿತು ಈ ಯುವ ನಿಧಿ ಅನ್ನೋ ಒಂದು ಸ್ಕೀಮಿಂದ ನನಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಿಗೆ ನನಗೆ ತುಂಬ ಯೂಸ್ ಆಗ್ತಾ ಇದೆ ನಮ್ಮ ತಂದೆಯವರು ಕಷ್ಟದಲ್ಲೂ ನನ್ನ ಎಮ್ ಬಿ ಎ ಕಂಪ್ಲೀಟ್ ಮಾಡಿಸಿದ್ದಾರೆ ಮುಂದೆ ಇವಾಗ ಅನ್ಎಂಪ್ಲಾಯ್ಡ್ ಆಗಿ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ ಯಾವುದಕ್ಕೆ ಅಪ್ಲಿಕೇಶನ್ ಆಗೋಕ್ಕೆ ಓದ್ಕೊಳ್ಳೋಕ್ಕೆ ಯಾವುದೇ ಥರದ ಅಮೌಂಟನ್ನು ಪುನಃ ಮತ್ತೆ ಪೇರೆಂಟ್ಸ್ ಹತ್ರ ಕೇಳೋಕೆ ನಮಗೆ ಒಂದು ಸ್ವಲ್ಪ ನ ಮುಜುಗರ ಆಗುತ್ತೆ ಈ ರಾಜ್ಯ ಸರ್ಕಾರದಿಂದ ಬಂದಿರುವ ಯುವ ನಿಧಿ ಸ್ಕೀಮ್ ಬಂದು ನಮಗೆ ಅನ್ಎಂಪ್ಲೈಡ್ ಸ್ಟೂಡೆಂಟ್ಗೆ ಹೆಲ್ಪ್ಫುಲ್ ಆಗ್ತಾ ಇದೆ ನಾನು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಬೇಕಾಗಿರುವಂತಹ ಪುಸ್ತಕಗಳು ಅದೇ ರೀತಿ ನಾನು ಟೀಚರ್ ಆಗಬೇಕೆಂದ ಎಂಬ ಆಸೆಯನ್ನು ಹೊಂದಿದ್ದು ಇದಕ್ಕೆ ಬೇಕಾದಂತಹ ಪುಸ್ತಕಗಳನ್ನು ಈ ಹಣದಿಂದ ಪರ್ಚೇಸ್ ಮಾಡ್ತಾ ಇದ್ದೀನಿ ಈ ಯೋಜನೆಯನ್ನು ಜಾರಿಗೆ ತಂದಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ ಭವಿಷ್ಯದ ಬಗ್ಗೆ ಚಿಂತಿಸುತ್ತಾ ಉತ್ತಮ ಬದುಕು ಕಟ್ಟಿಕೊಳ್ಳಬೇಕೆಂಬ ಕನಸು ಹೊತ್ತ ಪ್ರತಿಯೊಬ್ಬ ಪದವೀಧರರಿಗೂ ಯುವ ನಿಧಿ ಕೇವಲ ಆರ್ಥಿಕ ಸಹಾಯವಲ್ಲದೆ ನಾವು ನಮ್ಮ ವಿದ್ಯಾವಂತರ ಮೇಲೆ ನಂಬಿಕೆ ಇಟ್ಟಿದ್ದೇವೆ ಎಂದು ಕರ್ನಾಟಕ ಸರ್ಕಾರ ಸಾರಿ ಹೇಳುವ ಸಂದೇಶವಾಗಿದೆ ಈ ರೀತಿ ಒಬ್ಬ ಸಾಮಾಜಿಕ ಬದ್ಧತೆಯ ಆಡಳಿತಗಾರ ಮುಖ್ಯಮಂತ್ರಿಯ ಕನಸು ನನಸಾಗುವ ತನಕ ಹೋರಾಟದಿಂದ ಭದ್ರತೆಯವರೆಗೆ ಸಿದ್ದರಾಮಯ್ಯನವರ ಐದು ಗ್ಯಾರಂಟಿಗಳು ಕೇವಲ ವಾಗ್ದಾನವಾಗಷ್ಟೇ ಉಳಿಯದೆ ಲಕ್ಷಾಂತರ ಜನರಿಗೆ ಜೀವಾಳವಾಗಿದೆ ಇದರಲ್ಲಿ ಅವರ ಹಾರೈಕೆ ಇದೆ ನಾಡಿನ ಜನರ ಭವಿಷ್ಯ ಪ್ರಕಾಶಿಸುತ್ತಿದೆ ಕರ್ನಾಟಕವು ಗೌರವ ಸಮೃದ್ಧಿ ಮತ್ತು ಹೊಸ ಭರವಸೆಯೊಂದಿಗೆ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿದೆ